ಅವ್ವ ಅವ್ವ.
ಓಹೋ, ಇದೇನಪ್ಪ ಆಲೆ ಬಂದ್ಬಿಟ್ಟ?
ಹಾಂ, ಬಂದೆ, ಯಾಕೋ ಬೋರ್ ಆಗ್ತಿತ್ತು ಅದಕ್ಕೆ.
ಅಂತೆ ಬರ್ಲ, ಒಳ್ಳೆ ಸರಿ ಅದು ಅನ್ಕೋತ ಹಾಕು. ಕರ್ಕ ಬರ್ವಿ ಅವಳನ್ನುವೆ.
ಹಾಂ, ಅವಳನ್ನ ಇವಾಗ ಕರ್ಕೊ ಬರ್ಬೋದಾಗಿತ್ತಾ?
ಇನ್ನೇನು ಕರ್ಕ ಬರ್ಬಾರ್ದಾಗಿತ್ತ?
ಸರಿ ಬಿಡವ್ವ, ನನಗೆ ಸ್ವಲ್ಪ ಬರಬೇಕು ಅನ್ನಿಸ್ತು, ಅದಕ್ಕೆ ಬಂದೆ. ಅಪ್ಪ ಇಲ್ಲ?
ನಿಮ್ಮ ಅಪ್ಪ ಎಲ್ಲ ಹೊಲ್ತಕ್ ಹೋಗೋದಕ್ಕತ್ತೆ, ಕುತ್ಕಲ್ಲ ಕಾಪಿ ಮಾಡ್ಗನ.
ಹಾಂ, ಕಾಫಿ ಏನು ಬೇಡ, ನನಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು. ಅಪ್ಪ ಒಂದು 5,000 ರೂಪಾಯಿ ದುಡ್ಡು ಕೊಡು ಅಂದರೆ ಏನು ಮಾಡಿದ್ರು ಕೊಡ್ತಾನೆ ಇಲ್ವಲ್ಲ.
ಏನು ಮಾಡಕ್ ದುಡ್ಡು? ಏನಾಯ್ತು ನಿನ್ನ ಸಂಬಳ ದುಡ್ಡು? ಹಾಂ, ನೀವು ಕೆಲಸಕ್ಕೆ ಸೇರ್ಕೊಂತ ನಾನು 1 ರೂಪಾಯಿ ಕಾಸು ಕೊಟ್ಟಿಲ್ವಲ್ಲ, ಚಂದ್ವಾ? ಕೇಳಕ್ಕಿಲ್ಲ ಕೇಳಕ್ಕಿಲ್ಲ ಅನ್ಕೊಂಡು ನೀವು ಹಿಂಗೆಲ್ಲ ಆಡಿದ್ರೆ ಚಂದ್ವಲ್ಲ ಮಗ? ಒಳ್ಳೆ ಚಂದಗನಾಗ ಆಡ್ತೀರಿ ಬಿಡ್ರಲ್ಲ ನೀವು.
ಅವ್ವ, ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ನೀನು? ನಮಗೆ ಎಷ್ಟು ಖರ್ಚಿರುತ್ತೆ ಗೊತ್ತಾ ಅಲ್ಲಿ?
ಏನು ಅಂತೆ ಖರ್ಚು ನಿನಗೆ? ಅಲ್ಲಿ ಏನು ಖರ್ಚಿರೋದು?
ಅಮ್ಮ, ನಮಗೆ ಮಾಮೂಲಿ ಡೈಲಿ ಖರ್ಚು ಬೇಕಲ್ವಾ? ಹಾಗೆಯೇ ನನ್ನ ಫ್ರೆಂಡ್ ಮತ್ತು ನಾನು ಇಬ್ಬರು ಸೇರಿಕೊಂಡು ರೂಮ್ ಮಾಡ್ಕೊಂಡಿರೋದು, ಅದಕ್ಕೆಲ್ಲ ರೆಂಟ್ ಕಟ್ಟಬೇಕು, ಅದು ಇದು ಅಂತ ಎಷ್ಟು ಖರ್ಚಿರುತ್ತೆ ಗೊತ್ತಾ? ನಿಮ್ಗೇನು ಗೊತ್ತು?
ಇಲ್ಲ ಕಣಪ್ಪ, ನಮ್ಗೆ ಗೊತ್ತಾದದ ಏನಾರಿಯ? ನಮ್ಗೆ ಏನು ಗೊತ್ತಾಕಿಲ್ಲ. ಅದಕ್ಕೆ ತಾನೇ ದಡ್ ಮುಂಡೆ ಅಂದ್ಬಿಟ್ಟು ನೀವು ಇಷ್ಟ್ರ ಮಟ್ಟಿಗೆ ಆಟ ಆಡಿಸ್ತಾ ಇರೋದು. ನಮ್ಗೇನು ಗೊತ್ತಾದದು? ಮೂಡಾತ್ಮರು ನಾವು, ನಮ್ಗೆ ಗೊತ್ತಾದದ. ಅದಕ್ಕೆ ನೀವು ಏನಾದರೂ ನಂಬ್ಕೊಳ್ಳೇಬೇಕು. ನೀವು ಸುಳ್ಳು ಹೇಳಿದ್ರು ನಂಬ್ಕೋಬೇಕು, ಸತ್ಯ ಹೇಳಿದ್ರು ನಂಬ್ಕೋಬೇಕು. ನಂಬ್ಕೋತಾರೆ ಅಂತ ಗೊತ್ತಿದ್ದು ಏನೇನೋ ಹೇಳಿ ನೀವು. ಯಾಕೆ ಹೇಳು? ಓದಿದಿರಲ್ಲಪ್ಪ, ಯಾರು ಕಷ್ಟಪಟ್ಟು ಓದಿಸವ್ರೆ, ಏನು ಎಂತು ಅನ್ನೋದನ್ನ ಒಂಚೂರಾರು ಯತ್ನೆ ಮಾಡಿರ? ನನ್ನ ಮಗ ಆಗಿರೋದಕ್ಕೆ, ಅಂಥವನಾಗಿರೋದಕ್ಕೆ ಮದುವೆ ಆಟಿಂದಾನೆ ನಮ್ಮ ಅವ್ವನ ಅಪ್ಪನ ಮಾನ ಮರೋದೇನಾರು ಅವಲಿ ಅವಮಾನ ತಳಕಾಗ್ದ್ರೆ ಆತ್ಮಹತ್ಯೆ ಏನಾದ್ರು ಮಾಡ್ಕೊಂಡು ಸಾಯ್ಲಿ. ಅವ್ನಿಗೇನು ಅನ್ಕೊಂಡು ಎದ್ದ ಅವನು ಒಡವೆ ಚಿನ್ನ ತಗೊಂಡು. ಈಗ ನೀನು ನಿನ್ನ ಇಷ್ಟ ಬಂದಾಗ ನೀವು ಆಡ್ತಾ ಇದ್ದೀರಿ. ಆಡ್ರಪ್ಪ, ಆಡಿ ಆಡಿ. ನನಗೇನು ಸುಮ್ಕಿರು, ಆಸ್ತಿ ಬರ್ದ್ಬಿಡೋದ ಅಂತ ಕತೆ ಬರಿತೀವಿ ಸುಮ್ಕಿರಿಗ. ಸೊಮ್ಮೆನ್ಗೆ ಯಾಕೆ ಗೊತ್ತಾಯ್ತದೆ?
ಏನಮ್ಮ ನೀವು ಏನಕ್ಕೆ ಅವಳ ಹೆಸರು ಆಸ್ತಿ ಬರೀತೀರಾ? ಎಲ್ಲಾದ್ರೂ ಮಗ ಚೆನ್ನಾಗಿರಲಿ ಅಂತ ಅನ್ಬೇಕು, ನೀವು ಸೊಸೆ ಬಗ್ಗೆ ತಲೆಗೆಡ್ಸ್ಕೋಬೇಕು. ಹಂಗಾರೆ ನಿಮ್ಮ ಮಗನಿಗಿಂತ ಅವಳೇ ಹೆಚ್ಚಾಗ್ಬಿಟ್ಲಾ?
ಉಂಕಲ, ಹ್ಞೂ, ಅವಳೇ ಹೆಚ್ಚಾಗಿರೋದು ನನಗೆ. ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಅಯ್ಯೋ ಅಪ್ಪ ಅನ್ಸೂರೇ ದೇವರು ಒಳ್ಳೇದು ಮಾಡಕ್ಕಿಲ್ಲ ತಿಳ್ಕೊಬಿಡು ಆಯ್ತಾ? ಎಷ್ಟು ನಾವು ಎಷ್ಟು ಕಟ್ಟಾಗಿ ನೋಡ್ಕೊತೀವೋ ಅಷ್ಟೇ ದೇವ್ರು ಎಲ್ಲರೂ ಕಟಾಯಿಸ್ತಾನೆ. ಅದು ಬಿಟ್ಬಿಟ್ಟು ಕಂಡವ್ರ ಮಕ್ಳು ತಂದ್ಬಿಟ್ಟು ಗೋಳಾಡ್ಕೊಂಡ್ರೆ ಗೋಳು ಇಟ್ಕೊಂಡ್ರೆ ನಮ್ಗೆ ಒಳ್ಳೇದು ದೇವ್ರು ಒಳ್ಳೇದು ಮಾಡೋದ? ಯಾಕೆ ಹೋಗಿದೆ ಬೆಂಗಳೂರಿಗೆ ನೀನು? ನಾವು ಅವತ್ತೇನಂದು ಕರ್ಕೊಂಬಂದಾಗಲೇ ಏನಂದ್ವಲ್ಲ, ನಿನ್ನ ಕಳಿಸ್ಬೇಕಾದ್ರೆ 15 ಸಲ ಇರಬೇಕು ಅಂತಂದ್ರೆ ನೀನು ಅವು ತಗೊಂಬನೆ ಆಟ ಆಡ್ತಿದ್ದೆ ಇಲ್ಲಿ.
ಅವ್ವ, ಅಲ್ಲಿರೋಕೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನನಗಂತೂ ತುಂಬ ಬೋರ್ ಆಗ್ತದೆ. ನಂಗೆ ಬೇಜಾರವ್ವ. ಅವ್ರ ಮನೆ TV ಇಲ್ಲ ಏನಿಲ್ಲ, ಸಂಜೆನು ಸುಮ್ಮ ಕುತ್ಕೊಂಡು ಏನು ಮಾಡಲಿ ನಾನು ಅಲ್ಲಿ? ನನಗೆ ಬೇಜಾರಾಗುತ್ತೆ ನನಗೆ.
ಬೇಜಾರಾದ್ರೆ ನೀನು ಎರ್ತಿ ಕರ್ಕೊಂಡು ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತದು, ಕರ್ಕೊಂಡು ಹೋಗೋ ಬೆಣ್ಣೆ.
ಹಾಂ, ಅದಾ, ಅದು ನನಗೆ ಯಾಕೋ ಹೊರಗಡೆ ಎಲ್ಲ ಹೋಗೋಕೆ ಮೂಡೇ ಇಲ್ಲ.
ಮೂಡಿಲ್ಲ ಯಾಕ್ಲೆ? ಹೊಸ್ದಾಗಿ ಮದುವೆ ಆಗಿದ್ದೀನಿ ನೀನು, ಎಷ್ಟು ಕೂಸ್ ಕೂಸಿಂದ ಇರಬೇಕು, ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು?
ಅಮ್ಮ, ಎಲ್ಲ ಗೊತ್ತಿದ್ದು ಅಂದ್ರೆ ಬೇಜಾರಾಗಿ ಮಾತಾಡಬೇಡ ನೀನು. ಏನು ಅಣ್ಣನ ನನಗೆ ಮದುವೆ ಅಂತ ಫಿಕ್ಸ್ ಮಾಡಿದ್ರೆ ನೀವು, ಅಣ್ಣನ ಮದುವೆಗೆ ಅಂತ ಫಿಕ್ಸ್ ಮಾಡ್ಬಿಟ್ಟು ನನ್ನ ಕೈಲಿ ತಾಲಿ ಕಟ್ಸ್ಬಿಟ್ರೆ ನೀವು ನನ್ನ ಮುಂದೆ ಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವಾ, ಯಾವ ಥರ ಆಗುತ್ತೆ ಅಂದ್ಬಿಟ್ಟು.
ಅದಕ್ಕೇನೀಗ ಅದಕ್ಕೇನಿಲ್ಲ ಈಗ ಈಗ ಋಣ ಸಂಬಂಧ ಇತ್ತು ಆಯ್ತು, ಆಗಿದಾಯ್ತು ಹೋಗಿದ್ದಾಯ್ತು. ಏನೇ ಒಂದು ಆಗ್ಬೇಕಾರುವೆ ಆ ದೇವ್ರ ಕೃಪೆ ಇಲ್ದಾನೆ ಆಯ್ಕಿಲ್ಲ ಅನ್ನೋದನ್ನ ಹಚ್ಕೊಂಡು ಬ್ಯಾಟ ಮಾಡ್ಕೊಂಡು ಹೋಗೋದ್ ಕಲಿ. ಆಗೋಯ್ತು ಈಗೋಯ್ತು ಅನ್ಕೊಂಡು ಕುತ್ಕೊಬಿಟ್ರೆ ಆಯ್ಕಿಲ್ಲ. ಆ ಹೆಣ್ಣು ಚಿಂದಂತ ಹೆಣ್ಣು, ಹೆಣ್ಣಗೆ ಕಣ್ಣೀರು ಹಾಕ್ಸ್ಬೇಡ ನೀನು. ಓ ಚಂದುಲಂಗೆ ಬೆಂಗ್ಳೂರಿಗೆ ಹೋಗಿದ್ದೀ ಅಂತ ನಿಂಗೆ ಗೊತ್ತಾಗಿರೋ ಎಷ್ಟು ಬೇಜಾರು ಮಾಡ್ಕೊತಿದ್ದಿಲ್ಲ ನಿಮ್ಮ ಅತ್ತೆ ನಿಮ್ಮ ಮಾವನುವೆ? ಅರ್ಥ ಮಾಡ್ಕೋಬೇಕು ತಾನೆ. ಹ್ಞೂ.
ಅಮ್ಮ, ನಿಮ್ಗೆ ಏನು ಗೊತ್ತಾಗುತ್ತೆ? ಅಲ್ಲಿ ವರ್ಕ್ ಮಾಡೋರು ಗೊತ್ತಿರುತ್ತೆ ಆ ಕಷ್ಟ ಏನು ಅಂದ್ಬಿಟ್ಟು. ಎಷ್ಟು ವರ್ಕ್ ಪ್ರೆಷರ್ ಇದೆ ಗೊತ್ತಾ ನನಗೆ?
ಹ್ಞೂ, ವರ್ಕ್ ಪ್ರೆಷರ್ ಇರ್ತದ.
ಪ್ರಜರ್ಗೆ ಅದಕ್ಕೆ ನೀನು ಪ್ರಜರ್ ಮಾಡೋದು ಬೇಡ, ಯಾವ್ದು ಮಾಡೋದು ಬೇಡ, ಯಾವ ಕಷ್ಟಪಡೋದು ಬೇಡ. ನೀನೇನು ತಂದಾಕಿ ನಮಗೆ ಸಂಬಳ ತಂದ್ಬಿಟ್ಟು ನಮ್ಗೆ ಸಾಕಬೇಕು ಅಂತ ಏನಿಲ್ಲ, ಆಯ್ತಾ? ತೋಟ ಮನೆ ಹೊಲ ಏನಿದೆ ನೋಡ್ಕೊಂಡು ಮುಚ್ಕೊಂಡಿರು, ಯಾವ ಕೆಲ್ಸಕ್ಕೆ ಹೋಗೋದು ಬೇಡ, ಏನು ಬೇಡ.
ಹಾಂ, ಏನಮ್ಮ ಏನು ಹಿಂಗಂತ ಇದೆಯಾ ನೀನು? ನಾನು ಇಲ್ಲಿರ್ಬೇಕಾ? ನೋ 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 ನೋ, ಸಾಧ್ಯನೇ ಇಲ್ಲ. ನಾನೇ ಇಲ್ಲಿರಲಿ? ಅಷ್ಟೊಂದು ಕಷ್ಟಪಟ್ಟು ಓದಿ ಕೆಲಸ ತಗೊಬಿಟ್ಟು.
ಅಯ್ಯೋ ಅಯ್ಯೋಲೋ, ನೀನು ಕಷ್ಟಪಟ್ಟು ಏನು ಗೌರ್ಮೆಂಟ್ ಕೆಲಸ ತಗೊಂಡಿಲ್ಲ, ಹೋಗೋದು ಪ್ರೈವೇಟ್ಗೆ. ಅಲ್ಲಿ 20,000 ಕೊಡ್ತಾರೆ, 20,000ದಲ್ಲಿ 1 ರೂಪಾಯಿನೂ ಮನೆ ಕಾಸು ಕೊಡೋಕಿಲ್ಲ. ಮನೆ ಕಾಸು ಕೊಡೋದಿರ್ಲಿ, ನಮ್ಮನೆ ಕಾಸು ಕೇಳ್ತೀಯ, 5,000 ಕೊಡು 2,000 ಕೊಡು ಅಂತ. ದುಡ್ಡನ್ನು ಏನು ಮಾಡ್ಕೊತೀನಿ? ಸರಿ, 20,000 ರೂಪಾಯಿ ದುಡ್ಡು ಬರ್ತದೆ ಅಲ್ವಾ, ಅದು ಏನು ಮಾಡ್ಕೊಂಡಿಲ್ಲ, ಇಂಥದ್ದು ಮಾಡ್ಕೊತೀನಿ ಅಂತ ನಾವು ಹೇಳ್ಬೇಕು ತಾನೆ ಮನೆಗೆ. ಖರ್ಚು ಮಾಡ್ಕೋ ಹೇಳ್ಬೇಕಲ್ವ, ಇದಕ್ಕೆ ಮಾಡ್ಕೊಂಡೆ ಇಷ್ಟು ಖರ್ಚು ಆಯ್ತದೆ, ಏನು ಲೆಕ್ಕಾಚಾರ ಇಲ್ವಂಗಾರೆ? ಹೇಳೋರು ಕೇಳೋರು ಇಲ್ವಲ್ಲ ನಿನಗೆ?
ಅಮ್ಮ, ನಂದೇ ಬೇಜಾನ್ ಖರ್ಚಿದೆ ಅಮ್ಮ. ನಿನ್ಗೇನು ಗೊತ್ತು ಸಿಟಿ ಜೀವನ ತುಂಬ ಕಷ್ಟಮ್ಮ. ಅಲ್ಲ, ಆ ಥರ ಎಲ್ಲ ಎಷ್ಟು ಹಿಂಸೆ ಅಂತ ನಿನ್ಗೇನು ಗೊತ್ತು? ನಿಮ್ಗೆ ಹಳ್ಳಿಲಿದ್ದೀರಾ, ನಿಮ್ಗೆ ಅದಕ್ಕೆ ಅರ್ಥ ಆಗಲ್ಲ.
ಅದಕ್ಕೆ ಹೇಳ್ತಾ ಇರೋದು, ಕಷ್ಟನೂ ಬೇಡ ಸುಖನೂ ಬೇಡ, ಮೂರು ಬೋದಿಂದ ಕೆಲಸ ಬಿಟ್ಬಿಟ್ಟು ಇರು. ನೀನೇನು ಹೊಲ್ದಲ್ಲಿ ಕೆಲಸ ಮಾಡಪ್ಪ ಅಂತ ಹೇಳಕ್ಕಿಲ್ಲ, ಆಯ್ತಾ? ಆಳು ಕಾಳು ಕರ್ಕೊಂಡು ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಹೆಂಗೆ ಸೇಫ್ಟಿ ನೋಡ್ಕೊಂಡು ಇರೋದು ಕಲಿ ನೀನು. ಹೊಲ ವ್ಯವಸಾಯ ಪವಸಾಯ ಮಾಡ್ಕೊಂಡು ಅದ್ರಲ್ಲಿ ಅಚ್ಚುಕಟ್ಟಾಗಿ ಆರಂಭ ಮಾಡಿಸಿದ್ರೆ ಬೇಕಾದಂಗೆ ದುಡ್ಡು ಎತ್ಕೋಬೋದು ರಾಜ್ನಂಗೆ. ಅದಕ್ಕೆ ಇನ್ನೊಬ್ರು ಕೈ ಕೆಳಗೆ ಹೋಗಿ ದುಡಿತೀನಿ ಅಂದೀಯ ನೀನು?
ಅಮ್ಮ, ನನಗೆ ಇವೆಲ್ಲ ಇಷ್ಟ ಆಗಲ್ಲಮ್ಮ. ನೀನು ಇದೇನಮ್ಮ ಮದುವೆ ಮಾಡ್ಕೊಳ್ಳೋಗಂಟ ಈ ಥರ ಹೇಳ್ಬಿಟ್ಟು ಈಗ ನೋಡಿದ್ರೆ ಹಿಂಗಂತ ಇದ್ದೀರಾ ನೀವು? ಓಹೋ, ದೊರೆ ಆಲೆ ಬಂದವನಲ್ಲಪ್ಪ. ಅಪ್ಪ ನೋಡಿ ಇಲ್ಲಿ ಅಮ್ಮನ ನನ್ನ ಕೆಲಸ ಬಿಟ್ಬಿಡು ಅಂತ ಹೇಳ್ತಾ ಇದ್ದಾರೆ. ಸರಿಯಾಗಿ ಹೇಳ್ತಾವಳ ನೀನು. ನೀನು ಹೋದ್ರು ಒಂದೇ ಹೋಗ್ದವ್ರು ಒಂದೇ, ನನ್ನ ತವೇ ಕಾಸು ಕೇಳ್ತಾ ಕೂತ್ಕತ್ತೀಯ ನೀನು. ನೀನು ಕೆಲಸ ಮಾಡಕ್ಕೆ ಹೋಗಿತ್ತಾನೆ ಏನಿಲ್ಲ ಪ್ರಯೋಜನ? ಏನು ಪ್ರಯೋಜನ ಹೇಳು? ಏನಪ್ಪ ಅಮ್ಮನ ಥರ ನಿನಗೂ ಬುದ್ಧಿಲ್ವಾ? ನಾನು ಇಷ್ಟೊಂದು ಕಷ್ಟಪಟ್ಟು ಓದಿ ಕೆಲಸ ತಗೊಂಡಿರೋದು ಏನಕ್ಕೆ? ನನ್ನ ಮನೇಲಿ ಕೂತ್ಕೊಳ್ಳೋಕೆ ಬಂದು ನಾನು ಸಿಟಿಲಿ ಇರಬೇಕು ಅಂತ ತಾನೇ ನಾನು ಅಷ್ಟೊಂದು ಕಷ್ಟಪಟ್ಟು ಓದಿ ಕೆಲಸ ತಗೊಂಡಿರೋದು. ಅಯ್ಯೋ, ನಿನ್ನ ಕಷ್ಟನೂ ಬೇಡ ಸುಖನೂ ಬೇಡ, ತಿಕಾ ಮುಚ್ಕೊಂಡಿರಪ್ಪ ನೀನು, ಎಲ್ಲೂ ಹೋಗೋದು ಬೇಡ. ಆರಂಭ ಮಾಡಿಸ್ಕೋ, ತಿರ್ಗಾಡ್ಕೊಂಡು ಹೊಲ್ತಕೋ ಮನೆಗೂ ನೆಮ್ಮದಿಯಾಗಿ ಕಾಲ ಕಳಿ ಬೆಣ್ಣೆ ಜೊತೆ. ಜಾಸ್ತಿ ತಲೆಗೆಡ್ಸ್ಕೊಬೇಡ ನೀನು ಯಾವ್ದ್ರ ಬಗ್ಗೆ. ನೀನು ಹೇಳ್ಬಿಡು, ನಾನು ನಿನ್ನ ಬರೋಕಿಲ್ಲ ಅಂದ್ಬಿಟ್ಟು ಫೋನ್ ಮಾಡ್ಕೊಡಿಲ್ಲಿ ಹೇಳ್ತೀನಿ. ನಿಮ್ಮ ಅದ್ಯಾರು ನಿಮ್ಮ ಆಫೀಸಲ್ಲಿ ಯಾರಿಗೆ ಹೇಳ್ಬೇಕು ನಾನೇ ಹೇಳ್ತೀನಿ, ಕಳ್ಸಕ್ಕಿಲ್ಲ ನಾವು ಅಂತ. ಅದು ಏನು ಮಾಡ್ಕೊಂಡರು ಮಾಡ್ಕೊಳ್ಳಿ ಕೊಡು. ಏನಪ್ಪ ಏನು ಈ ಥರ ಅಂತೀಯ ನೀನು? ಅಲ್ಲ, ಅಷ್ಟು ಸುಲಭವನಪ್ಪ ಜೀವನ ಎಷ್ಟು ಕಷ್ಟ ಗೊತ್ತಾ? ಹಳ್ಳಿಲೆಲ್ಲ ನಂಗೆ ಜೀವನ ಮಾಡೋಕ್ಕಾಗುತ್ತಾ? ಪ್ಲೀಸಪ್ಪ ಅಮ್ಮ, ನೀವಾದ್ರೂ ಹೇಳಿ ಅಪ್ಪನಿಗೆ.
ಏನು ಹೇಳರ್ಲ, ಏನು ಹೇಳಾರು? ಹೇಳಂಗೂ ಇಲ್ಲ ಕೇಳಂಗೂ ಇಲ್ಲ. ಇನ್ಮೇಲೆ ನೀನು ಕೆಲ್ಸಕ್ಕೆ ಹೋಗಕ್ಕೆ ಕೂಡ್ದು ತಿಗ ಮುಚ್ಕೊಂಡು ಆಗಿದ್ದೊಂದು ಭಂಗ ಮಾಡ್ಕೊಂಡು ಬಿದ್ದಿರು ನೀನು. ನೀನು ಎಲ್ಲಿ ಹೋಗೋದು ಬೇಡ.
ಹಾಂ, ಇದೊಳ್ಳೆ ಸರಿ ಐತಲ್ಲ, ನನ್ಗೆ ಗೊತ್ತು ನೀವು ಇದೇ ಥರ ಮೋಸ ಮಾಡ್ತೀರಾ ಅಂದ್ಬಿಟ್ಟು. ಅಲ್ಲ, ಅಣ್ಣ ಬಿಟ್ಬಿಟ್ಟು ಹೋದವಳನ್ನ ನನ್ನ ತಲೆ ಕಟ್ಬಿಟ್ಟು ಇವಾಗ ನೋಡ್ರಿ ಈ ಥರ ಅಂತ ಇದ್ದೀರಲ್ಲ ನೀವು, ಸ್ವಲ್ಪನೂ ಬುದ್ಧಿ ಇಲ್ವಾ ನಿಮಗೆ? ಏನಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ಅಪ್ಪ ಅಮ್ಮ? ನಿಜವಾಗ್ಲೂ ನಿಮ್ಮದು ತುಂಬ ಬ್ಲ್ಯಾಕ್ ಮೇಲ್ ಜಾಸ್ತಿ ಆಯಿತು. ಏನಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತೀರಾ ಹಾಗೆ ಹೀಗೆ ಅಂದ್ಬಿಟ್ಟು? ಈಗ ಏನಿಲ್ಲ, ಈಗ ಏನೀಗ ಹೇಳು ಅಪ್ಪ. ಪ್ಲೀಸ್ ಅಪ್ಪ, ಇನ್ನೊಂದು ವರ್ಷ ನಾನು ಬೆಂಗಳೂರು ಇರಲೇಬೇಕು. ಕೆಲಸ ನನಗೆ ಇಂಪಾರ್ಟೆಂಟ್ ಅಪ್ಪ. ಅಲ್ಲಿ ಕೆಲಸ ಅಚ್ಚುಕಟ್ಟಾಗಿ ಕಲ್ತ್ಕೊಬಂದ್ರೆ ಇಲ್ಲೆಲ್ಲಾದ್ರೂ ಬೇಕಾದರೆ ಕೆಲ್ಸಕ್ಕೆ ಸೇರ್ಕೋಬೋದಪ್ಪ. ಪ್ಲೀಸ್ ಅಪ್ಪ. ಸರಿ ಹಂಗಾರೆ ಒಂದು ಮನೆ ನೋಡು ಮತ್ತೆ ಸೋಮೇನ ಜಾತ್ರೆ ಕರ್ಕೊಂಡು ಹೋಗುವೆ. ಅಯ್ಯೋ, ಅವಳೇನು ಮಾಡಕ್ಕೆ? ಅವಳು ಬಿಡಪ್ಪ ಅಲ್ಲಿ. ಅಪ್ಪ, ನಿಮ್ಗೇನು ಗೊತ್ತಾಗಲ್ವಾ? ಅವಳು ಒಂದು ಗೊತ್ತಿದ್ರು ಒಂದು ಗೊತ್ತಿಲ್ಲ, ದೊಡ್ಡ ದಡ್ಡಿ ಥರ ಆಡ್ತಾಳೆ, ಸರಿ ಮಾತಾಡೋಕ್ಕೂ ಕೂಡ ಗೊತ್ತಿಲ್ಲ. ಸಿಟಿಲಿ ಯಾವ ಥರ ಜೀವನ ಮಾಡ್ತಾಳೆ ಹೇಳಿ ನೀವೇನೆ? ಬೇಡಪ್ಪ, ಅವಳು ಇಲ್ಲೇ ಇರಲಿ ನಿಮ್ಮ ಜೊತೆ. ನಾನು ಬೇಕಾದ್ರೆ ಒಂದು ವಾರಕ್ಕೆ 15 ದಿವಸಕ್ಕೆ ಒಂದ್ಸಲ ಬಂದು ಹೋಗ್ತೀನಿ ನಾನು, ಸರಿನಾ?
ನೀನವ್ರ ಈ ಕತೆ ಪುರಾಣವ ನಾವು ಕೇಳಕ್ಕಾಕಿಲ್ಲ. ಒಂದು ಅವಳನ್ನ ಕರ್ಕೊಂಡೋಗಿ ಬೆಂಗಳೂರಲ್ಲಿ ಇರ್ಸ್ಕೊಂಡು ನೀನು ಕೆಲ್ಸಕ್ಕೆ ಹೋಗ್ಬೇಕು, ಸರಿಯಾ? ಇನ್ನೊಂದು ಇಲ್ಲ ಕೆಲಸ ಬಿಟ್ಬಿಟ್ಟು ಇಲ್ಲಿ ಹೊಲ ಮನೆ ಕೆಲಸ ನೋಡ್ಕೊಂಡು ಮುಚ್ಕೊಂಡು ಬಿದ್ದಿರ್ಬೇಕು. ಇಷ್ಟು ಬಿಟ್ರೆ ಇನ್ನೇನು ಹೇಳಕ್ಕಿಲ್ಲ ನಾವು, ಸರಿಯಾ?
ಅಪ್ಪ ಅಮ್ಮ, ಏನಿದು? ನಿಜವಾಗ್ಲೂ ಅಮ್ಮ ತುಂಬ ಬೇಜಾರಾಗ್ತಿದೆ ನನಗೆ. ಏನಂದ್ರೆ ನನ್ನ ಭಾವನೆಗಳಿಗೆ ಬೆಲೆನೇ ಇಲ್ವಾ? ಗೊತ್ತಾಗಲ್ಲ, ಸುಮ್ಮನೆ ಮೊಖ ಸೇರ್ಸೋಳ್ಬಿಟ್ಟು. ಯಾವ ಭಾವನೆಗಳಿದಾವಲ್ಲ ನಿನಗೆ ಭಾವನೆಗಳು? ಓ, ಹೊಡೆದ್ರೆ ಮೊಖ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಓ, ಹೇಳ್ದಂಗೆ ಕೇಳ್ದಂಗೆ ಓಡೋಗೋದು ಅದು ಇದು ಒಂದು ಕಡೆ ಇಲ್ದ ಹೋದ್ರೆ ಆಮೇಲೆ ರಗಳೆ ರಾಮಣ್ಣ ಅಂತ ತಲೆ ಬೇಕು ಮಾಡ್ಬೇಡ ನೀನು. ತಿಕಾ ಮುಚ್ಕೊಂಡು ಇವೆರಡರಲ್ಲಿ ಯಾವ್ದಾರು ಒಂದು ಹೇಳ್ನೇಬೇಕು ನೀನು. ಇಲ್ಲ ಕೆಲಸ ಬಿಟ್ಟು ಇಲ್ಲಿರ್ಬೇಕು, ಇಲ್ವಾ ಕೆಲ್ಸಕ್ಕೆ ಸೇರ್ಕೋ, ಮನೆ ಮಾಡ್ಕೋ, ಹೋಗು ಬೆಂಗ್ಳೂರಿಗೆ, ಕರ್ಕೊಂಡೋಗಿ ಇರ್ಸ್ಕೊ ನೀನು ಇರ್ತೀಯ.
ಅವನು ಹೇಳಿದ ಮತ್ತೆ ಕೇಳಕ್ಕಿಲ್ಲಕತ್ತೆ. ಹೋಗಿ ಹೋಗಿ ಬರೆಗೆ ಬೆಣ್ಣೆ ಹೆಸ್ರಿಗೆ ಆಸ್ತಿಯ.
ಅಮ್ಮ, ಏನು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ? ಆಸ್ತಿ ಬರಿತೀವಿ ಬರಿತೀವಿ ಅಂದ್ಬಿಟ್ಟು ಏನಕ್ಕೆ ಬರೀತೀರಾ? ಹೆಂಗ್ ಬರೀತೀರಾ? ಅವಳು ನಿಮ್ಮ ಮಗಳ ಅವಳು? ಹ್ಞೂ ಕಲ, ನನ್ನ ಮಗಳಿದ್ದಂಗೆ ಎಲ್ಲ. ಈಗ ಆ ಬೋಳಿ ಮಗ ನೋಡಿದ್ರೆ ಆಯ್ತೀನಿ ಆಯ್ತೀನಿ ಅಂದ್ಬಿಟ್ಟು ಒಡವೆ ಕೊಡ್ಕೊಂಡು ಓಡೋದ. ನೀನು ತಾಲಿ ಕಟ್ಬಿಟ್ಟು ಆ ಥರ ಅರ್ಥ ಕುಂತಿದ್ದಿ ಅಲ್ವಾ? ಎಂಥ ದರ್ದ್ರ ಬಡ್ಡಿ ಅದನ್ನಲ್ಲ ನೀವು, ಎಂಥ ದರ್ದ್ರ ಬಡ್ಡಿ ಹಾಕಲ್ರಲ್ಲ. ಯಾಕೊಲ್ಲ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಹೊಟ್ಟೆ ಉರ್ಸಿರಿ, ನಿಮ್ಗೆ ಉದ್ದಾರದಿಲ್ಲ ನೀವು. ಅಯ್ಯೋ ಅಪ್ಪ ಅನ್ಸಿದ್ರೆ ಒಳ್ಳೇದಾಕಿಲ್ಲ ನಿಮಗೆ ತಂದೆ ತಾಯಿಗಳ. ತಾಲಿ ಕಟ್ಬಿಟ್ಟು ಅವೆಣ್ಣೆ ಇಲ್ಲಿರೋದಂತೆ, ಇವನು ಅಲ್ಲಿರೋದಂತೆ. ಅದೆಲ್ಲ ಬೇಡಕಲ್ಲ ನೋಡ್ಲಾ. ನೀನು ಹೋಗ್ನೇ ಬೇಕು ಅಂದ್ರೆ ಬೆಣ್ಣೆ ಕರ್ಕೊಂಡು ಹೋಗು, ಇಲ್ವಾ ಇಲ್ಲೇ ಬಿಟ್ಟುಟ್ಟು ನೀನು ಇಲ್ಲೇ ಇರು, ಅವಳು ಇರಲೇ ಇರಲಿ, ಆರಂಭ ಪರಂಭ ಮಾಡ್ಕೊಂಡಿರು. ಏನು ನೀನೇ ಸಂಪಾದನೆ ಮಾಡಿ ತಂದು ಕೊಡೋದಲ್ಲಿ ಇರಲಿ. ಒಂದು ದಿವಸ 1 ರೂಪಾಯಿ ತಮ್ಮ ಸಂಬಳ ದುಡ್ಡು ಅಪಾತ ಕೊಟ್ಟಿದ್ಯಾ ನೀನು? ಹಂಗುವ ಬಡ್ಸನ್ವ ಹೊಸ್ಕೊಂಡವ ಉಂಡವ, ನಮ್ಮ ಕಷ್ಟ ನಮ್ಗೆ ಗೊತ್ತು. ಎಲ್ಲನೂ ಸಹಿಸ್ಕೊಂಡು ಸಹಿಸ್ಕೊಂಡು ನಾವು ಗಂಡು ಬಿಡ್ತು ಬರ್ತೇವಿ. ನಿನ್ನ ದುರಂಕರ್ಗೆ ಬೆಂಕಿಕ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು.
ಆಸ್ಬೇಕಂತ ಕಣಪ್ಪ.
ಓಹೋ, ಕೊಟ್ಟು ಮಡಗಿದ್ನಲ್ಲ, ಹಿಂದು ಮುಂದೆ ಕೊಡ್ತೀನಿ ಕಾಸ. ಎಲ್ಲಿ ತಂದು ಕೊಡೋದು ಕಾಸ? ನೋಡ, ಸುಮ್ಮನೆ ಅತಿಯಾಗ ಆಡಕ್ ಹೋಗ್ಬೇಡ ನೀನು. ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮುರ್ಬದಿಯ. ಮುರ್ಬದಿಂದ ಹೋಗ್ಬೇಕಾ? ನೀನು ಎಟ್ಟಿ ಕರ್ಕೊಂಡು ಹೋಗು. ಇದೇ ನನ್ನ ಕೊನೆ ತೀರ್ಮಾನ ಕೇಳ್ಕೊಬಿಡು. ನೀನು ಹೋಗ್ಕಿಲ್ವಾ ಇಲ್ಲೇ ಇರು. ಅದೇನು ಹೊಲ್ತಕ್ಕೆ ಹೋಗ, ನೀವು ತಿರ್ಗಾಡ್ಕೊಂಡು ಸುಮ್ಮನೆ ಸೋಕಿಯಾಗಿರು ಅಷ್ಟೇ ನಮ್ಗೆ ಬೇಕಾಗಿರೋದು. ನೀನೇನು ಕೆಲಸ ಮಾಡುವನಕ್ಕಿಲ್ಲ. ಕೆಲಸ ಬಿಟ್ಟು ಇಲ್ಲಿದ್ರೆ ಸರಿ. ನೀನು ಇಲ್ಲಿತ್ಕೊಂಡು ನಾನು ಏನಪ್ಪ ಮಾಡಲಿ? ಏನಕ್ಕೆ ಹಿಂಗೆ ಅಂತ ಇದ್ದೀರಾ ನೀವು? ಇಲ್ಲಿದ್ದು ಏನು ಮಾಡಲಿ ಹೇಳಿ ನಾನು? ಸುಮ್ಮನೆ ಏನು ನಮ್ಮ ಜೀವನ ಎಲ್ಲ ಹಾಳು ಮಾಡ್ತೀರಲ್ಲ ನೀವು.
ಇಂದಂತ ಜೀವನವ ನೀನ್ ಹಾಳು ಮಾಡ್ಕತ್ತಿದಿ, ಯಾರು ಹಾಳು ಮಾಡಕ್ ಬಂದಿಲ್ಲ. ನೀನ್ ಹೋಗೈತೆ ಬೆಂಕಿ ಕಂದಾರು.
ಯಪ್ಪ, ಯಾಕಾದರೂ ಬಂದು ಅನಿಸ್ತಾ ಇದೆ ನನಗೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ ನನಗೆ. ಆಯಿತು, ಅವಳು ಬರಲಿ, ನಾನು ಅಲ್ಲಿಗೆ ಹೋಗ್ತೀನಿ. ನಾನು ಬ್ಯಾಂಗ್ಳೂರ್ಗೆ, ಇಲ್ಲಂತೂ ಇರಲ್ಲ ನಾನು.
ಸರಿ ಸರಿ ಬಿಡು, ಆಯ್ತು. ಅಲ್ಲಿ ದುಡ್ಡು ಕೊಟ್ಟವು ಯಾವ್ದಾರು ಒಂದು ಒಳ್ಳೆ ಬೋಗ್ಯದ ಮನೆ ಸಿಕ್ಕದ ಕೇಳ್ಕೊ, ಯಾರು ಫೋನ್ ಮಾಡ್ಬಿಟ್ಟು ಗೊತ್ತಿರೋರ್ಗೆ.
ಹಾಂ ಸರಿಯವ್ವ, ಆಯಿತು, ಕೇಳ್ಕೊತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.